ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರ ನಾಗಾಲೋಟದಲ್ಲಿ ಬೆಳೆಯುತ್ತಿರುವ ಬೆಂಗಳೂರು ನಗರದ ಅಪಾಯಗಳ ಕುರಿತು ಮಾಹಿತಿ ನೀಡಿದ ವಿಡಿಯೋದ ಮುಂದೆ ಮುಂದುವರೆದ ಭಾಗವಾಗಿದೆ. ನೋಡೋಣ ಬನ್ನಿ. ಎತ್ತಿನ ಹೊಳೆ ನದಿ ತಿರುವು ಯೋಜನೆ ದಶಕಗಳ ಹಿಂದೆ ಸರ್ಕಾರದ ಕೋರಿಕೆ ಮೇರೆಗೆ ನಿವೃತ್ತ ಮುಖ್ಯ ಇಂಜಿನಿಯರ್ ಪರಮಶಿವಯ್ಯ ಅವರು ಈ ಎತ್ತಿನ ಹೊಳೆ ಯೋಜನೆಗೆ ಅನುಮೋದನೆಯನ್ನು ಕೊಟ್ಟಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದ ನೇತ್ರಾವತಿ ನದಿಯ ಉಪನದಿಗಳಾದ ಕೆಂಪುಹೊಳೆ ಮತ್ತು ಕಾಗಿನೇರಿ ಹೊಳೆಗಳನ್ನು ಶಿರಾಡಿ ಘಾಟ್ ಭಾಗದ ಗುಂಡ್ಯಾ ಎಂಬಲ್ಲಿ ತಿರುಗಿಸಿ ಕುಡಿಯುವ ನೀರಿನ ಅಭಾವವಿರುವ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಿಗೆ ಪೈಪ್ಲೈನ್ ಮೂಲಕ ನೀರನ್ನು ಒದಗಿಸುವ ರು ಹತ್ತೊಂಬತ್ತು ಸಾವಿರ ಕೋಟಿ ವೆಚ್ಚದ ಯೋಜನೆಗೆ ಪ್ರಾಥಮಿಕವಾಗಿ ಯೋಜನಾ ವರದಿ ಸಿದ್ಧವಾಯಿತು. ಈ ಯೋಜನೆಯ ಪೈಪ್ಲೈನ್ ಹರಿದು ಹೋಗುವಲ್ಲೆಲ್ಲ ದಟ್ಟ ಕಾಡಿದೆ, ಅಪರೂಪದ ವನ್ಯಜೀವಿ ತಾಣಗಳಿವೆ. ಇಷ್ಟೊಂದು ಖರ್ಚು ಮಾಡಿ ಇಂತಹದೊಂದು ಯೋಜನೆ ಮಾಡಿದರೆ ಅದು ಯಶಸ್ವಿಯಾದೀತೆ ಎಂಬ ಬಗ್ಗೆಯೂ ಅನುಮಾನಗಳಿವೆ. ಯಾಕೆಂದರೆ ದಕ್ಷಿಣ ಕನ್ನಡದ ಭಾಗದಲ್ಲಿ ಮಳೆಗಾಲದ ಅವಧಿ ಮತ್ತು ಮಳೆಯ ಪ್ರಮಾಣ ತೀವ್ರ ವ್ಯತ್ಯಯ ಕಾಣುತ್ತಿದೆ. ಮಳೆಯ ಅಂಕಿ ಅಂಶಗಳನ್ನು ಪರಿಶೀಲನೆ ಮಾಡದೆ ಏಕಾಏಕಿ ಯೋಜನೆಯ ಅನುಷ್ಠಾನಕ್ಕೆ ಇಳಿದಿರುವುದು ವೈಜ್ಞಾನಿಕ ತಳಹದಿಯಲ್ಲಿ ಸರಿಯಾದ ಕ್ರಮವಲ್ಲ. ಇನ್ನೊಂದೆಡೆ ಪುಷ್ಪಗಿರಿ ಬೆಟ್ಟದ ಭಾಗದ ಮಳೆ ಅಂಕಿ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಬೇಸಿಗೆಯ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರಗಾಲದ ಸ್ಥಿತಿ ಇರುತ್ತದೆ. ಹೊಳೆಗಳು ಮೈದಾನದಂತಿರುತ್ತವೆ. ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ತೀವ್ರತೆ ಇರುವುದೇ ಬೇಸಿಗೆಯ ದಿನಗಳಲ್ಲಿ. ಹೀಗಿರುವಾಗ ನೈಸರ್ಗಿಕ ಜಲಸಂಗ್ರಹಣಾ ಟ್ಯಾಂಕ್ ನಿರ್ಮಾಣ ಮಾಡಿದರೂ ಕೂಡ ನೀರು ಆವಿಯಾಗಿ ಹೋಗುವುದರಿಂದ ನಿರೀಕ್ಷಿತ ಫಲಿತಾಂಶ ಸಿಗಲಾರದು. ಜೊತೆಗೆ ಅರಬ್ಬಿ ಸಮುದ್ರವನ್ನು ಸೇರುತ್ತಿದ್ದ ನೀರಿನ ಪ್ರಮಾಣವು ಕಡಿಮೆಯಾಗಿ ಸಮುದ್ರದಲ್ಲಿ ಜಲಚರ ಪ್ರಾಣಿಗಳ ಸಂತಾನಾಭಿವೃದ್ಧಿಯಲ್ಲೂ ವ್ಯತ್ಯಯವಾಗುವ ಎಲ್ಲ ಸಾಧ್ಯತೆಗಳು ಇವೆ. ಇಂತಹ ಪರಿಸರಾತ್ಮಕ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಕರ್ನಾಟಕ ಸರ್ಕಾರ ಎತ್ತಿನ ಹೊಳೆ ಯೋಜನೆಗೆ ಮುಂದಾಗಿದೆ. ಇದರಿಂದ ವನ್ಯಜೀವಿಗಳಿಗೆ ಆಗುವ ಹಾನಿ, ಪರಿಸರಕ್ಕೆ ಆಗುವ ಹಾನಿ ಇದ್ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಈಗಾಗಲೇ ಯೋಜನೆ ಹರಿದು ಹೋಗುವ ಭಾಗದಲ್ಲಿ ಕಾಡು ನಾಶವಾಗಿದೆ. ಕಾಡಾನೆಗಳು ಹಿಂಡು ಹಿಂಡಾಗಿ ಸುತ್ತಲ ಹಳ್ಳಿಗೆ ಬಂದು ದಾಂಧಲೆ ನಡೆಸುತ್ತಿವೆ. ಆನೆ ತುಳಿತಕ್ಕೆ ಅನೇಕ ಜನ ಸತ್ತಿದ್ದಾರೆ. ಕೃಷಿ ನಾಶವಾಗುತ್ತಲೇ ಇದೆ. ಇತ್ತೀಚೆಗೆ ಇಂತಹ ಪುಂಡ ಆನೆಗಳನ್ನು ಹಿಡಿಯಲು ಅರ್ಜುನ ಆನೆಯನ್ನು ಬಲಿಕೊಟ್ಟ ಉದಾಹರಣೆಯು ನಮ್ಮ ಕಣ್ಣ ಮುಂದಿದೆ. ಇಷ್ಟೆಲ್ಲ ಅನಾಹುತಗಳ ಮಧ್ಯದಲ್ಲಿ ಈ ಯೋಜನೆ ಪೂರ್ಣಗೊಳ್ಳುವಾಗ ಯೋಜಿತ ಮೊತ್ತದ ದುಪ್ಪಟ್ಟು ಖರ್ಚಾಗುವ ಸಾಧ್ಯತೆಯೂ ನಿಚ್ಚಳವಾಗಿದೆ. ಸರ್ಕಾರ ಬಜೆಟ್ ಕಮಿಟಿಯನ್ನು ನೇಮಕ ಮಾಡಿ ಕುಡಿಯುವ ನೀರಿನ ಪರ್ಯಾಯ ಮಾರ್ಗಗಳನ್ನು ಸೂಚಿಸುವಂತೆ ಕೇಳಿಕೊಂಡಿತ್ತು. ಆ ಸಮಿತಿಯಲ್ಲಿ ನಾನು ಸದಸ್ಯನಾಗಿದ್ದೆ. ಪರ್ಯಾಯ ನೀರಿನ ವ್ಯವಸ್ಥೆ ಮಾಡುವುದಾದಲ್ಲಿ ಇಂತಹ ನದಿ ತಿರುವು ಯೋಜನೆಗಳು ಸಾಗುವುದಿಲ್ಲ. ಬದಲಾಗಿ ಇರುವ ಕೆರೆಗಳ ಹೂಳೆತ್ತಿ ನೀರು ಹಿಡಿದಿಡುವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬೇಕು.
ಬೆಟ್ಟ ಗುಡ್ಡಗಳಲ್ಲಿರುವ ಜಲಮೂಲಗಳು ಬತ್ತದಂತೆ ನೋಡಿಕೊಳ್ಳಬೇಕು ಎಂದು ಸಮಿತಿ ಶಿಫಾರಸು ಮಾಡಿತ್ತು. ಆದರೆ ಅದಾವುದರ ಬಗ್ಗೆಯೂ ಗಮನ ಕೊಡಲಾಗಿಲ್ಲ. ಮೇಕೆದಾಟು ಯೋಜನೆ. ಸರ್ಕಾರ ಈ ಯೋಜನೆಯ ಅನುಷ್ಠಾನಕ್ಕೆ ಮುಂದಾಗಿದೆ. ಇದು ಪರಿಸರ ಹಾನಿ ಮಾಡುವ ಇನ್ನೊಂದು ಯೋಜನೆ. ನಾನು ಹುಣಸೂರಿನಲ್ಲಿ ಅರಣ್ಯಾಧಿಕಾರಿಯಾಗಿದ್ದಾಗ ಕೆ ಎ ಬೆಳ್ಳಿಯಪ್ಪನವರು ಮೈಸೂರು ಭಾಗದ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಆಗಿದ್ದರು. ನಾನು ಅವರೊಂದಿಗೆ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡುತ್ತಿದ್ದೆ. ಕಾವೇರಿ ನದಿಯ ತಪ್ಪಲಿನ ಪರಿಸರ ಸೂಕ್ಷ್ಮ ಪ್ರದೇಶಗಳ ಬಗ್ಗೆ ಅವರಲ್ಲಿ ಸಾಕಷ್ಟು ಒಳನೋಟಗಳಿದ್ದವು. ಕಾವೇರಿ ನದಿ ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟಗಳ ಮೂಲಕವಾಗಿ ನಾಗರಹೊಳೆ ಮೂಲಕವೂ ಹಾದು ಹೋಗುತ್ತದೆ. ಅದು ಕಾಡಾನೆಗಳ ನೆಲವೀಡು. ಕಾಡಾನೆಗಳಿಗೆ ಬೇಕಾದ ಆಹಾರವು ಈ ಭಾಗದಲ್ಲಿ ಹೇರಳವಾಗಿತ್ತು. ಸ್ಮರಣಶಕ್ತಿ ಕಾಡಾನೆಗಳಿಗೆ ದೈವದತ್ತವಾಗಿರುವ ಬಹುದೊಡ್ಡ ಕೊಡುಗೆ. ತಮಗೆ ಬೇಕಾದ ಆಹಾರ ಒದಗಿಸುವ ಸಸ್ಯಕಾಶಿ ಎಲ್ಲಿದೆ, ಎಲ್ಲೆಲ್ಲಿದೆ, ಕುಡಿಯುವ ನೀರು ಎಲ್ಲಿ ಸಿಗುತ್ತದೆ ಎಂಬುದು ಆನೆಗಳಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಇಂತಹ ಸೂಕ್ಷ್ಮ ಪರಿಸರದಲ್ಲಿರುವ ಮೇಕೆದಾಟು ಒಂದು ವಿಶಿಷ್ಟ ಭೂಪ್ರದೇಶ. ನನ್ನ ಅನುಭವದ ಪ್ರಕಾರ ವಿಶ್ವದಲ್ಲಿ ಇಂತಹ ಇನ್ನೊಂದು ಇಕೋಸಿಸ್ಟಮ್ ಬೇರೆಲ್ಲಿಯೂ ಇಲ್ಲ. ಇಲ್ಲಿ ಧೂಪ, ಚಿಗರೆ ಮತ್ತು ಇನ್ನೂ ಅನೇಕ ಅಪರೂಪದ ಮರಗಳು ಹುಲುಸಾಗಿ ಬೆಳೆಯುತ್ತಿವೆ. ಆರ್ನೂರು ಏಳ್ನೂರು ಜಾತಿಯ ಇಲ್ಲಿ ಮಾತ್ರ ಲಭ್ಯ ಇರುವ ಸಸ್ಯ ಬಳ್ಳಿ ಪ್ರದೇಶ ಎಂದು ಪರಿಗಣಿಸಿ ಅಲ್ಲಿ ಮನುಷ್ಯನ ಯಾವ ಹೆಜ್ಜೆ ಗುರುತು ಇಲ್ಲದ ರೀತಿಯಲ್ಲಿ ಅದನ್ನು ಕಾಪಾಡಿಕೊಳ್ಳಬೇಕು. ಅದರ ಹೊರತಾಗಿ ಸರ್ಕಾರ ಮೇಕೆದಾಟು ಯೋಜನೆ ಹೆಸರಿನಲ್ಲಿ ಬೆಂಗಳೂರಿಗೆ ಕುಡಿಯುವ ನೀರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವ ನೆಪದಲ್ಲಿ ವನ ನಾಶ ಮಾಡಲು ಹೊರಟರೆ ಆಗುವ ಪರಿಣಾಮ ಗಂಭೀರವಾಗಿರುತ್ತದೆ. ಈ ಭಾಗದಲ್ಲಿರುವ ಫಿಶಿಂಗ್ ಕ್ಯಾಂಪ್ನಲ್ಲಿ ಒಂದೆರಡು ರಾತ್ರಿ ಕಳೆಯುವ ಅವಕಾಶ ನನಗೆ ಸಿಕ್ಕಿತ್ತು. ಅದೊಂದು ಅಪೂರ್ವ ಪ್ರದೇಶ. ಸೂರ್ಯೋದಯ ಸೂರ್ಯಾಸ್ತ ಎರಡನ್ನೂ ನೋಡಬಹುದಾದ ಅವಕಾಶ. ಬೆಳಗ್ಗೆ ಸೂರ್ಯ ಮೇಲೆದ್ದು ಪ್ರತಿ ಮರ ಗಿಡಗಳನ್ನು ತನ್ನ ಕಿರಣಗಳಿಂದ ಚುಂಬಿಸುವ ದೃಶ್ಯ ಅತ್ಯದ್ಭುತವಾದದ್ದು. ಇದು ಅಪರೂಪದ ಜೈವಿಕ ವೈವಿಧ್ಯತೆಯ ಭೂಪ್ರದೇಶ. ಒಂದೊಮ್ಮೆ ಮೇಕೆದಾಟು ಯೋಜನೆ ಹೆಸರಲ್ಲಿ ಇದೆಲ್ಲವೂ ಜಲಾವೃತವಾದರೆ ಮತ್ತೆ ಅಂತಹ ನೈಸರ್ಗಿಕ ಭೂಪ್ರದೇಶವನ್ನು ಮರುಸೃಷ್ಟಿ ಮಾಡುವುದು ಸಾಧ್ಯವೇ ಇಲ್ಲ. ಇವೆಲ್ಲ ಯೋಜನೆಗಳತ್ತ ಒಮ್ಮೆ ಗಮನ ಹರಿಸಿ. ಇದೆಲ್ಲವೂ ಬೇಕಿರುವುದು ಬೆಂಗಳೂರು ನಗರದ ಒಳಿತಿಗೆ. ನಗರವೊಂದು ಹೇಗೆ ಕಾಡಿನ ನಾಶಕ್ಕೆ, ಪರಿಸರ ವಿಕೃತಿಗೆ ಕಾರಣವಾಗುತ್ತದೆ? ಎಂತಹ ವಿಪರ್ಯಾಸ ಅಲ್ಲವೇ? ಇನ್ನು ಬನ್ನೇರುಘಟ್ಟ ಪ್ರ ವನ ಪ್ರದೇಶದಲ್ಲಿಯೂ ಆನೆ ಸೇರಿದಂತೆ ಹಲವು ಪ್ರಾಣಿಗಳ ದಾಂಧಲೆ ಶುರುವಾಗಿದೆ. ಇದಕ್ಕೆಲ್ಲ ಕಾರಣ ಪರಿಸರ ಪ್ರದೂಷಣೆ. ವಿಪರೀತವಾದ ಶಬ್ದ ಗದ್ದಲಗಳಿಂದ ಪ್ರಾಣಿಗಳಿಗೆ ಆಗುತ್ತಿರುವ ಕಿರಿಕಿರಿ. ಬೆಂಗಳೂರಿಗೆ ತಾಗಿಕೊಂಡಿರುವ ದೇವಿಕಾರಣಿಯವರ ತಾತಗುಣಿ ತೋಟದ ಬಳಿ ರಾಗಿಹಳ್ಳಿ ಸ್ಟೇಟ್ ಫಾರೆಸ್ಟ್ ಇದೆ. ಅಲ್ಲೊಂದು ಕೆರೆ ಇದೆ. ಅಲ್ಲಿಗೆ ಆನೆಗಳು ಬರ್ತವೆ. ಮಾನವ ಕೇಂದ್ರಿತ ಮತ್ತು ನಗರ ಕೇಂದ್ರಿತ ಯೋಜನೆಗಳ ಕಾರಣದಿಂದ ಆನೆಗಳ ಸುಖಜೀವನಕ್ಕೂ ಧಕ್ಕೆಯಾಗಿದೆ. ಕೆರೆಗಳ ಅಭಿವೃದ್ಧಿಗೆಂದು ಇಸ್ರೋದವರು ನಲವತ್ತು ಲಕ್ಷಗಳ ಗ್ರಾಂಟ್ ಅನ್ನು ಕೊಟ್ಟಿದ್ದಾರೆ. ಈಗ ಇರುವ ಕೆರೆಗಳ ಹೂಳೆತ್ತಿ ಅವುಗಳನ್ನು ಸುಸ್ಥಿತಿಯಲ್ಲಿಟ್ಟರೆ ಕನಿಷ್ಠ ಹತ್ತರಿಂದ ಹದಿನೈದು ಲಕ್ಷ ಜನರಿಗೆ ಕುಡಿಯುವ ನೀರನ್ನು ಸ್ಥಳೀಯವಾಗಿಯೇ ಒದಗಿಸಬಹುದು. ಆದರೆ ಅದರತ್ತ ಯಾರೂ ಗಮನ ಹರಿಸುತ್ತಿಲ್ಲ. ಕಿಲೋಮೀಟರ್ ಗಟ್ಟಲೆ ದೂರದಿಂದ ನೀರನ್ನು ತಂದು ಕುಡಿಯಲು ಒದಗಿಸುವುದು ತಾಂತ್ರಿಕವಾಗಿಯೂ ಉತ್ತಮ ಯೋಜನೆಯಲ್ಲ.
ಅದರಿಂದ ಪೂರ್ಣ ಪ್ರಮಾಣದಲ್ಲಿ ನೀರು ಪೂರೈಕೆಯಾಗುವುದಿಲ್ಲ. ಸರಳ ವಿಧಾನದಲ್ಲಿ ನೀರನ್ನು ಪೂರೈಸುವ ತಂತ್ರಜ್ಞತೆಯತ್ತ ಸರ್ಕಾರ ಗಮನಹರಿಸಬೇಕು ಮತ್ತು ಬಹುಕೋಟಿ ಯೋಜನೆಗಳಿಂದ ಹೊರಬರಬೇಕು. ಇದು ನನ್ನ ಆಗ್ರಹ. ಸಂವಿಧಾನದ ಆರ್ಟಿಕಲ್ ನಲವತ್ತೆಂಟು ಆ ಪ್ರಕಾರ ಭೂಮಿಯ ಮೇಲಿರುವ ಸರ್ವ ಪ್ರಾಣಿ ಸಂಕುಲವನ್ನು, ವನ್ಯಜೀವಿಗಳು, ಅರಣ್ಯ ಹೀಗೆ ಎಲ್ಲವನ್ನು ಸಂರಕ್ಷಣೆ ಮಾಡುವ ಹೊಣೆಗಾರಿಕೆಯನ್ನು ಸರ್ಕಾರಕ್ಕೆ ಕೊಡಲಾಗಿದೆ. ಆದರೆ ಇದು ಇಂದು ಪಾಲನೆಯಾಗುತ್ತಿಲ್ಲ. ಇಂತಹ ಯೋಜನೆಗಳ ಮೂಲಕವಾಗಿ ಮಾನವ ಕೇಂದ್ರಿತ ಮತ್ತು ಮಾನವನಿಗೆ ಪ್ರಯೋಜನ ಕೊಡುವ ಕೆಲಸಗಳತ್ತವೇ ಸರ್ಕಾರ ಗಮನಹರಿಸುತ್ತಿದೆ ಎಂಬುದು ವಿಪರ್ಯಾಸದ ಸಂಗತಿ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.